Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಮ್ಮ ಡಿಎಕ್ಸ್ಎನ್ ಪ್ರಾಡಕ್ಟ್ಗಳ ಬಗ್ಗೆ ಬಹಳಷ್ಟು ಜನರಿಗೆ ಸರಿಯಾದ ತಿಳುವಳಿಕೆ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಈಗ ಎಷ್ಟೋ ಸಾರಿ ನಾವು ಒಬ್ಬರಿಗೆ ಪ್ರಾಡಕ್ಟ್ಗಳನ್ನ ಕೊಟ್ಟಿರ್ತೀವಿ. ಉದಾಹರಣೆಗೆ ಒಬ್ಬರಿಗೆ ವೇಟ್ ಲಾಸ್ ಸಲುವಾಗಿ ಪ್ರಾಡಕ್ಟ್ಗಳನ್ನ ನಾವು ಹೇಳಿರ್ತೀವಿ. ಸರ್ವಸಾಧಾರಣ ಅವ್ರ ವೇಟು ಒಂದು ನೂರ ಹತ್ತರಿಂದ ಒಂದು ನೂರ ಇಪ್ಪತ್ತು ಕೆಜಿ ಇರ್ತದ. ಅವರಿಗೆ ನಡೆದಾಡ್ಲಿಕ್ಕೆ ತುಂಬಾ ಕಷ್ಟ ಇರ್ತದ, ಎಲುಬುಗಳಲ್ಲಿ ಶಕ್ತಿ ಕಮ್ಮಾಗಿರ್ತದ, ಬಹಳ ತನ ನಿಲ್ಲಲಿಕ್ಕಾಗಲ್ಲ. ಇಂಥವೆಲ್ಲ ಸಮಸ್ಯೆ ಇರೋದ್ರಿಂದ ನಾವು ಅವ್ರಿಗೆ ಏನ್ ಮಾಡ್ತೀವಪ್ಪ ಅಂತಂದ್ರ, ಒಮ್ಮೆಲೆ ಬಹಳಷ್ಟು ಪ್ರಾಡಕ್ಟ್ಗಳನ್ನ ತಗೊಳ್ಳಿಕ್ ಹೇಳಿದ್ರ ಇವರಿಗೆ ತಗೊಳ್ಳಿಕ್ಕೂ ಕಷ್ಟ ಆಗಬಹುದು, ಜೊತೆಗೆ ಒಂದಷ್ಟು ಖರ್ಚು ಬಹಳ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅವರಿಗೆ ಆರಂಭದಲ್ಲಿ ನೋಡ್ರಪ್ಪ ನೀವು ಟೀ ಕುಡೀರಿ ಅಂತ ಹೇಳ್ತೀವಿ. ಬೆಳಗ್ಗೆ ಒಂದ್ ಅರ್ಧ ಲೀಟರು, ಮಧ್ಯಾಹ್ನ ಒಂದ್ ಅರ್ಧ ಲೀಟರು, ಸಂಜೆಕ್ ಒಂದ್ ಅರ್ಧ ಲೀಟರು, ಹಿಂಗ್ ಒಂದು ದೇಡ್ರಿಂದ ಎರಡು ಲೀಟರ್, ಒಂದೂವರೆಯಿಂದ ಎರಡು ಲೀಟರ್ ನೀವು ನಮ್ಮ ಡಿಎಕ್ಸ್ಎನ್ ಟೀ ಕುಡೀರಿ ಅಂತ ಹೇಳ್ತೀವಿ. ಅದನ್ನ ಯಾಕೆ ಹೇಳ್ತೀವಪ್ಪ ಅಂತಂದ್ರೆ, ಆ ಟೀ ಒಳಗ ಆಂಟಿ ಆಕ್ಸಿಡೆಂಟ್ ಶಕ್ತಿ ಇರ್ತದ, ಅದು ಆಂಟಿಬಯೋಟಿಕ್ ತರ ಕೆಲಸ ಮಾಡ್ತದ, ರೋಗ ನಿರೋಧಕ ಶಕ್ತಿ ಇರ್ತದ ಅದ್ರಾಗ. ಯಾಕಂದ್ರೆ ಪ್ಯೂರ್ ಟೀ ಅದು, ಶುದ್ಧವಾದ ಚಹಾ ಅದು. ಅದ್ರೊಳಗ ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಮಿಕ್ಸ್ ಇರೋದ್ರಿಂದ ಅದಕ್ಕೆ ನಾಲ್ಕು ನೂರು ಔಷಧೀಯ ಗುಣಗಳು ಅದ್ರೊಳಗ ದೊರಕ್ತದ. ಹೀಗಾಗಿ ಅವರಿಗೆ ಡಿಟಾಕ್ಸಿಫಿಕೇಶನ್ ಮಾಡ್ಲಿಕ್ಕೆ ಸಹಾಯ ಮಾಡ್ತದ, ಬಾಡಿ ಒಳಗಿರ್ತಕ್ಕಂತಹ ಕಲ್ಮಶಗಳನ್ನ ಹೊರಗಾಕ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಅದ್ರ ಜೊತೆಗೆ ನಾವು ಸ್ಪಿರುಲಿನ ತಗೊಳ್ಳಿಕ್ಕೆ ಹೇಳಿರ್ತೀವಿ ಅವರಿಗೆ. ಸ್ಪಿರುಲಿನ ಯಾಕೆ ಹೇಳಿರ್ತೀವಪ್ಪ ಅಂತ ಕೇಳಿದ್ರೆ, ಸ್ಪಿರುಲಿನ ನೋಡ್ರಿ, ಈಗ ನಾಸಾದವರು ಬೇರೆ ಬೇರೆ ಗ್ರಹಗಳಿಗೆ ಹೋಗುವಾಗ ಅಲ್ಲಿ ಹೋಗ್ತಕ್ಕಂತಹ ಯಾತ್ರಿಗಳಿಗೆ ಅವ್ರ ಏನ್ ಮಾಡ್ತಾರ, ಈ ಸ್ಪಿರುಲಿನ ಕ್ಯಾಪ್ಸೂಲ್ ಅಥವಾ ಸ್ಪಿರುಲಿನ ಟ್ಯಾಬ್ಲೆಟ್ ಗಳನ್ನ ಕೊಟ್ಟು ಕಳಿಸ್ತಾರ. ಅಂದ್ರ ಇವು ಪೂರ್ಣ ಆಹಾರ, ಇದ್ರಾಗ ಪೌಷ್ಟಿಕ ಆಹಾರ ಬಹಳ ಇರ್ತದ, ದೇಹಕ್ಕ ಸುಲಭವಾಗಿ ಪೌಷ್ಟಿಕ ಆಹಾರ ಒದಗ್ತದ. ಮತ್ತ ಊಟವನ್ನ ನಾವು ಅಲ್ಲಿ ಬಹಳಷ್ಟು ಊಟ ಮಾಡ್ಲಿಕ್ಕೆ ಆಗಲ್ಲ, ಅದರಿಂದ ಸಮಸ್ಯೆಗಳು ಬಹಳ ಬರ್ತಾವ. ಅದಕ್ಕೋಸ್ಕರ ಸ್ಪಿರುಲಿನಾವನ್ನ ಅವ್ರು ತಗೊಂಡ್ ಹೋಗ್ತಾರ. ಮುಂಜಾನೆ ಹತ್ತು, ಮಧ್ಯಾಹ್ನ ಹತ್ತು, ಸಂಜೆಕೊಂದ್ ಹತ್ತು ಟ್ಯಾಬ್ಲೆಟ್ಸ್ ತಗೊಂಡ್ಬಿಟ್ರಂದ್ರ ಆ ಅವ್ರು ಊಟ ಮಾಡುವ ಅವಶ್ಯಕತೆನೇ ಇಲ್ಲ. ಅಷ್ಟೊಂದು ಆ ಪ್ರೋಟೀನು ಅವ್ರ ದೇಹಕ್ಕೆ ಒದಗ್ತದ. ನಮ್ಮ ಸ್ಪಿರುಲಿನಾ ಎಷ್ಟು ಚಲೋ ಅದ ಅಂದ್ರ, ದೇಹದೊಳಗೆ ಹೋಗ್ಲಿಕ್ಕೆ ಆರಂಭ ಮಾಡಿದ ಮೇಲೆ ನಿಧಾನವಾಗಿ ಅವರ ದೇಹದಲ್ಲಿರ್ತಕ್ಕಂಥ ರಕ್ತವನ್ನ ಶುದ್ಧ ಮಾಡ್ತದ. ಆಮೇಲೆ ಅವರಿಗೆ ಅವಶ್ಯಕತೆ ಇದ್ರೆ ರಕ್ತವನ್ನು ವೃದ್ಧಿ ಕೂಡ ಮಾಡ್ತದ. ಆಮೇಲೆ ಅವರಿಗೆ ಅವಶ್ಯಕತೆ ಇದ್ರೆ ಹೆಮೋಗ್ಲೋಬಿನ್ ಅನ್ನ ಹೆಚ್ಚಿಗೆ ಮಾಡ್ತದ. ಒಟ್ಟಿನಲ್ಲಿ ಅವರಲ್ಲಿ ಅಶಕ್ತತನವನ್ನ ಕಡಿಮೆ ಮಾಡ್ತದ, ಚೈತನ್ಯವನ್ನ ತುಂಬುತ್ತದ. ಈ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಟೀ ಜೊತೆಗೆ ಈ ಸ್ಪಿರುಲಿನಾವನ್ನು ಕೊಡ್ತೀವಿ. ಆಮೇಲೆ ಅವರಿಗೆ ಏನ್ ಮಾಡ್ತೀವಪ್ಪ ಅಂತಂದ್ರೆ, ನಾವು ಆರ್ ಜಿ ಜಿ ಎಲ್ ಕೊಡ್ಬೇಕು ಅವರಿಗೆ. ವೇಟ್ ಲಾಸ್ ಮಾಡ್ಬೇಕಾದ್ರೆ ಅವರಿಗೆ ಬಹಳಷ್ಟು ಆರ್ ಜಿ ಜಿ ಎಲ್ ಅನ್ನು ತಗೊಳ್ಳಿಕ್ಕೆ ಹೇಳ್ಬೇಕು ನಾವು. ಆದ್ರ ಆರಂಭದಲ್ಲೇ ನಾವು ಆರ್ ಜಿ ಜಿ ಎಲ್ ಬಹಳಷ್ಟು ಹೇಳಿಬಿಟ್ಟಿವಪ್ಪ ಅಂತಂದ್ರ ಅದ್ರ ದುಡ್ಡು ಖರ್ಚು ಬಹಳ ಆಗತ್ತಂತ ತಿಳ್ಕೊಂಡು ಅವರು ತಗೊಳ್ಳೋದನ್ನ ನಿಲ್ಲಿಸ್ಬಿಡ್ತಾರ ಅಥವಾ ತಗೊಳ್ಳೋದನ್ನ ತಿರಸ್ಕಾರ ಮಾಡಿಬಿಡ್ತಾರ. ಸ್ವಲ್ಪ ಮಟ್ಟಿಗಾದ್ರೂ ಅವ್ರ ದೇಹಕ್ಕೆ ಒಂದಷ್ಟು ಶಕ್ತಿ ಒದಗಲಿ, ಒಂದಷ್ಟು ಚೈತನ್ಯ ಅವ್ರ ದೇಹದೊಳಗೆ ಬರ್ಲಿ, ಒಂದಷ್ಟು ಅವರಿಗೆ ನಡೆದಾಡುವಂತಹದ್ದು, ಕುಂದ್ರುವಂತಹದ್ದು, ನಿಂದ್ರುವಂತಹದ್ದು ಒಂದಷ್ಟು ಚೈತನ್ಯ ಬಂತಪ್ಪ ಅಂದ್ರೆ ಮುಂದೆ ನಾವ್ ಹೇಳಿದಂಗೆ ತಗೋಬಹುದು ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅವರಿಗೆ ಎಷ್ಟೋ ಸಾರಿ ಆರ್ ಜಿ ಜಿ ಎಲ್ಲು ಹೇಳುವುದಿಲ್ಲ, ಅಥವಾ ಹೇಳಿದ್ರು ಬರೇ ಜಿ ಎಲ್ ಹೇಳ್ತೀವಿ, ಅಥವಾ ಎರಡು ಹೇಳಿದ್ರು ಕೂಡ ಕಮ್ಮಿ ಪ್ರಮಾಣದಲ್ಲಿ ತಗೊಳಿಕ್ ಹೇಳ್ತೀವಿ ನಾವು. ಯಾಕಂದ್ರೆ ನೂರ ಹತ್ತರಿಂದ ನೂರ ಇಪ್ಪತ್ತು ಕೆಜಿ ಇರ್ತಕ್ಕಂಥ ಆ ವ್ಯಕ್ತಿಯಲ್ಲಿ ಬೇಡವಾದಂತಹ ವಿಷವಸ್ತುಗಳು, ಕೊಲೆಸ್ಟ್ರಾಲ್ಗಳು ಕೊಲೆಸ್ಟ್ರಾಲ್ಗಳು ಆಮೇಲೆ ಆ ಟಾಕ್ಸಿನ್ಗಳು ವಿಪರೀತವಾಗಿರ್ತಾವ, ಖಂಡಿತವಾಗ್ಲೂ ಇರ್ತಾವ. ವೇಸ್ಟೇಜ್ ಬಾಳ ಇರ್ತದ ಬಾಡಿ ಒಳಗ. ಯಾವಾಗ ಇವರು ಆರ್ ಜಿ ಜಿ ಎಲ್ ತಗೊಳ್ಳಿಕ್ ಸ್ಟಾರ್ಟ್ ಮಾಡ್ತಾರ, ನಿಧಾನವಾಗಿ ಒಳಗಿಂದೆಲ್ಲ ಟಾಕ್ಸಿನ್ ಹೊರಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಉದಾಹರಣೆಗೆ ಸಂಡಾಸ್ ಜಾಸ್ತಿ ಹತ್ತದ ಅವ್ರಿಗೆ, ಓಮೇಟ್ ಆಗ್ಬಹುದು, ತಲೆ ಸುತ್ತಬಹುದು, ಏನ್ರಿ ಹಿಂಗ ಹೊಟ್ಟೆ ನೋಯಿಸ್ಬೋದು, ಹತ್ತು ಹಲವಾರು ರೀತಿಯ ರಿಫ್ಲೆಕ್ಷನ್ಗಳು ಸ್ಟಾರ್ಟ್ ಆಗ್ಬಿಡ್ತಾವ ಅವರಿಗೆ. ಈಗ ನೀವು ಯುಗಾದಿ ಒಳಗಾಗಲಿ ಅಥವಾ ದೀಪಾವಳಿ ಒಳಗಾಗಲಿ ಮನಿ ಸ್ವಚ್ಛ ಮಾಡುವಾಗ ಏನ್ ಮಾಡ್ತೀರಿ? ನಿಮ್ಗೆ ಬೇಕಾಗಿದ್ದನ್ನ ಇಟ್ಕೊಂತೀರಿ, ಬ್ಯಾಡ ಆಗಿದ್ದನ್ನ ಒಗದ್ ಬಿಡ್ತೀರಿ.
ಹೌದಲ್ರಿ? ಬೇಕಾಗಿದ್ದನ್ನ ಸ್ವಚ್ಛ ಮಾಡಿ ಒರೆಸಿ ಆ ಅದನ್ನೇನೈತಿ ಮ್ಯಾಲ್ ಚಂದಾಗ ಒಡ್ತೀರಿ, ಬ್ಯಾಡಾಗಿದ್ದನ್ನ ಒಗದ್ ಬಿಡ್ತೀರಿ. ಹಂಗ ನಮ್ಮ ದೇಹದೊಳಗ ನಮ್ಮ ಆರ್ ಜಿ ಜಿ ಎಲ್ಗಳು ಮತ್ತು ನಮ್ಮ ಪ್ರಾಡಕ್ಟ್ಗಳು ಒಳಗ್ ಹೋದ್ವು ಅಂದ್ರ ಒಳಗಿದ್ದಂಥ ಟಾಕ್ಸಿನ್ ಅನ್ನ, ಒಳಗಿದ್ದಂಥ ಬೇಡವಾದ ವಸ್ತುವನ್ನ, ವೇಸ್ಟೇಜ್ ಅನ್ನ ಸ್ವಲ್ಪ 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 ಹೊರಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತದ. ಮೂತ್ರದ ಮುಖಾಂತರ, ಸಂಡಾಸ ಮುಖಾಂತರ, ಆ ಕಫದ ಮುಖಾಂತರ, ಹಲವಾರು ದೃಷ್ಟಿಯಿಂದ ಒಮೆಟ್ ಮಾಡ್ಕೊಳ್ಳುವ ಮುಖಾಂತರ, ಕಣ್ಣೊಳಗ ಪಿಚ್ಚು ಬರುವ ಮುಖಾಂತರ, ಕೊನೆ ಪಕ್ಷ ಮತ್ತು ಸ್ಕಿನ್ ಮೇಲೆ, ಚರ್ಮದ ಮೇಲೆ ಬೊಕ್ಕೆಗಳು ಆಗೋದು, ಆ ಅವೆಲ್ಲ ಸಣ್ಣ ಸಣ್ಣ ಗುರುಳಿಗಳಾಗೋದು, ಅವೆಲ್ಲ ಆಗಿ ಅದರಿಂದ ಅದರ ಮುಖಾಂತರ ಟಾಕ್ಸಿನ್ ಹೊರಗೆ ಹೋಗ್ತದೆ ಬಾಡಿ ಒಳಗಿಂದ. ಈ ಟಾಕ್ಸಿನ್ ಹೊರಗೆ ಹೋಗುವಂತ ಸಂದರ್ಭದಲ್ಲಿ ಅವ್ರೇನ್ ತಗೊಂಡವ್ರು ಇರ್ತಾರಲ್ಲ, ಪ್ರಾಡಕ್ಟ್ಗಳನ್ನ ಸೇವನೆ ಮಾಡೋರು ಇರ್ತಾರಲ್ಲ, ಅವ್ರಿಗೆ ನಾವ್ ಹೇಳಿರ್ತೀವಿ, ಇಲ್ಲ ನಿಮಗೆ ರಿಫ್ಲೆಕ್ಷನ್ ಬರ್ಬೋದು, ಅದು ರಿಯಾಕ್ಷನ್ ಅಲ್ಲ, ರಿಫ್ಲೆಕ್ಷನ್ ಬರ್ಬೋದು, ಗಾಬರಿ ಆಗ್ಬೇಡ್ರಿ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ ಹೊರಗಡೆ ಹೋಗ್ತದ, ಕೊಲೆಸ್ಟ್ರಾಲ್ ಹೊರಗಡೆ ಹೋಗ್ತದ, ವೇಸ್ಟೇಜ್ ಹೊರಗಡೆ ಹೋಗ್ತದ. ಒಂದ್ ಸ್ವಲ್ಪ ದಿವಸ ನಿಮಗ ಕಷ್ಟ ಆಗಬಹುದು, ತ್ರಾಸ ಆಗಬಹುದು, ಬಟ್ ನೀವು ಹೆದರುವ ಅವಶ್ಯಕತೆ ಇಲ್ಲ. ಹಂಗೇನಾದ್ರು ನಿಮಗೆ ತಡ್ಕೊಳ್ಳಾರ್ದಷ್ಟು ತ್ರಾಸ ಆದ್ರೆ, ಕಷ್ಟ ಆದ್ರೆ ಪ್ರಾಡಕ್ಟ್ ಅನ್ನ ನೀವೇನ್ ಮಾಡ್ರಿ, ಅರ್ಧ ಮಾಡ್ರಿ. ಆರಾರು ಅಥವಾ ಹತ್ತತ್ತು ತಗೋತಿದ್ರಿ ಅಂದ್ರೆ ಅವನ್ನ ಐದೈದು ಮಾಡ್ರಿ. ಇಪ್ಪತ್ ಇಪ್ಪತ್ತು ತಗೋತಿದ್ರಪ್ಪ ಅಂದ್ರೆ ಅವನ್ನ ಹತ್ತತ್ತು ಮಾಡ್ರಿ, ಕಡಿಮೆ ಮಾಡ್ರಿ. ನಾವ್ ಹೇಳಿರ್ತೀವಿ. ಆದರೂ ಕೂಡ ಆ ತಗೊಳ್ತಕ್ಕಂತಹ ವ್ಯಕ್ತಿಗಳಲ್ಲಿ ಬಹಳಷ್ಟು ಜನ ಮಾಡುವ ತಪ್ಪೇನಪ್ಪಾ ಅಂದ್ರ, ತಮಗೊಂದ್ ಸ್ವಲ್ಪ ಮೋಷನ್ ಸ್ಟಾರ್ಟ್ ಆತಂದ ಕೂಡ್ಲೆ, ಸಂಡಾಸ್ ಹತ್ತಿದ ಕೂಡ್ಲೆ ಅಥವಾ ಒಮೇಟ್ ಆದ ಕೂಡ್ಲೆ ಗಾಬರಿ ಆಗ್ಬಿಡ್ತಾರ. ನಮಗೂ ಹೇಳುವುದಿಲ್ಲ. ನಾವ್ ಹೇಳಿರ್ತೀವಿ ಹಂಗೇನಾರ ಆದ್ರ ನಮಗ್ ತಿಳಿಸ್ರಪ್ಪ ಅಂತ ಹೇಳಿರ್ತೀವಿ, ತಿಳಿಸುದಿಲ್ಲ ಅವ್ರು. ತಕ್ಷಣ ಡಾಕ್ಟರ್ ಕಡೆ ಹೋಗ್ಬಿಡ್ತಾರ. ಡಾಕ್ಟರ್ಗೆ ಏನ್ ಮತ್ತೇನ್ ತೊಗೊಳಕತ್ತಿ, ಏನ್ ಏನ್ ತಿಂತೀರಿ ನೀವು, ಏನ್ ತೊಗೊಳಕತ್ತೀರಿ ಅಂದ ಕೂಡ್ಲೆ ಇವನ್ ತೋರಿಸ್ಬಿಡ್ತಾರ. ಸರ್, ನಮ್ ಗೆಳೆಯರು ಒಬ್ರು ಇವನ್ ಕೊಟ್ಟಾರ್ರಿ, ಇವನ್ ತಗೊಳಕತ್ತೀವ್ರಿ. ನನ್ನ ತಿಳಿದ ಮಟ್ಟಿಗೆ ಬಹಳ ಮಂದಿ ಡಾಕ್ಟರ್ಗಳು ಬ್ಯಾಡ ಅಂತ ಹೇಳ್ತಾರ. ಏ ಏನ್ರಿ ಹಾದ್ಯಾಗ ಹೋಗೋರು ಬೀದ್ಯಾಗ ಹೋಗೋರೆಲ್ಲ ನಿಮಗೆ ಏನಾರ ಕೊಟ್ಟ ಕೂಡಲೇ ತಗೊಂಡ್ಬಿಡೋರು ನೀವ್ ಹಂಗ, ಏ ಅಂತವೆಲ್ಲ ತಗೋಬಾರ್ದ್ರಿ ಅಂತ ಅಂದ್ ಬಿಟ್ರ ಮೊದಲ ಹೆದರ್ಕೊಂಡು ನಿಂತವನ ಮ್ಯಾಲೆ ಹಲ್ಲಿ ಎಸದಂಗ ಆಗ್ಬಿಡ್ತತಿ. ಅಯ್ಯಪ್ಪ, ಇವು ತಗೊಳಕತ್ತೀನಿ ನನಗ್ ಸಂಡಾಸ್ ಹತ್ತು, ವಾಂತಿ ಹತ್ತು, ತ್ರಾಸ್ ಬಾಳ ಆತಪ್ಪ, ಏ ಇವು ನಮಗ ಆಗಿ ಬರುದಿಲ್ಲ, ಬಿಟ್ಟು ಬಿಡು.
ತಪ್ಪು ಕಲ್ಪನೆಯನ್ನ ಮಾಡಿಕೊಂಡು ಕೆಲವು ಜನ ಮಧ್ಯದೊಳಗ ತಗೊಳ್ಳೋದನ್ನ ನಿಲ್ಲಿಸ್ಬಿಡ್ತಾರ. ಅದರಿಂದ ಅವ್ರಿಗೆ ಲುಕ್ಸಾನ. ಯಾರು ತಗೊಳ್ಳೋದನ್ನ ಅರ್ಧಕ್ಕ ಬಿಡ್ತಾರ ನೋಡ್ರಿ, ಅವ್ರಿಗೆ ಲುಕ್ಸಾನ. ಅವರು ಅಷ್ಟೊಂದು ನೂರ ಹತ್ತು ನೂರ ಇಪ್ಪತ್ತು ಕೆಜಿ ತೂಕ ವೇಟ್ ಆಗ್ಬೇಕಾದ್ರ, ಅವ್ರ ಆರೋಗ್ಯ ಅಷ್ಟೊಂದು ಕೆಡಬೇಕಾದ್ರ, ಆ ನಿಂದ್ರಾಕ್ ಬರಂಗಿಲ್ಲ, ಎಲುಬುಗಳು ಬ್ಯಾನ್ ಹಾಕವ ಅಂತ ಹೇಳ್ತಾರ ಎಲ್ಲಾನು. ನಾವ್ ಅವ್ರಿಗೆ ಏನ್ ಮಾಡ್ತೀವಿ, ಹೆಲ್ದಿ ಬೋನ್ಸ್ ಕೊಟ್ಟಿರ್ತೀವಿ, ಎಲುಬುಗಳಿಗೆ ಒಂಚೂರು ಒಂಚೂರು ಶಕ್ತಿ ಬರ್ಲಿ ಅಂತ. ಒಂದ್ ಎರಡ್ ಮೂರ್ ತಿಂಗಳರ ತಗೋಬೇಕಲ್ಲ, ಒಂದ್ ಮೂರ್ ತಿಂಗಳರ ನಮ್ಮ ಪ್ರಾಡಕ್ಟ್ಗಳು ಅವ್ರ ದೇಹದೊಳಗೆ ಹೋಗ್ಬೇಕು. ಅಂದಾಗ ಒಂದಷ್ಟು ದೇಹ ಅದನ್ನೆಲ್ಲಾನು ಸರಿ ಮಾಡ್ಕೊಂತದ. ಟೈಮ್ ಬೇಕದಕ್ಕ. ರಾತ್ರಿ ಗುಳಿಗೆ ತಗೊಂಡ್ ಕೂಡಲೇ ಮುಂಜಾನೆ ಎದ್ದು ಕೂಡಲೇ ಆರಾಮ ಆಗ್ಬೇಕಂತಂದ್ರ ಹಂಗ ಆಗಂಗಿಲ್ಲ. ಹಂಗ ಆಗ್ಲೂಬಾರ್ದು. ಹಂಗ ಬೇಗನೆ ಆರಾಮಾಗಿದ್ದು ವಾಪಸ್ ಬೇಗನೆ ಬಂದ್ಬಿಡ್ತದ. ಈ ರಿಫ್ಲೆಕ್ಷನ್ಗಳು ಬಂದಾಗ ಎಷ್ಟೇ ಹೇಳಿದ್ರು ಜನ ಸರಿಯಾಗಿ ತಿಳ್ಕೊಳ್ಳುವುದಿಲ್ಲ, ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳುವುದಿಲ್ಲ. ಬರೀ ಸಂಶಯ ಪಡೋದು, ಬರೀ ಅನುಮಾನ ಪಡೋದು. ಹ ತಾವು ಬೇಕಾದ್ರೆ ನೋಡ್ಬೇಕು, ಗೂಗಲ್ನಾಗ ಅಲ್ಲೇ ಇಲ್ಲೇ ಚೆಕ್ ಮಾಡ್ಬೇಕು. ಆಮೇಲೆ ಇಲ್ಲಪ್ಪ ನಮಗ ಅವ್ರ ಮೊದ್ಲ ಹೇಳ್ಯಾರ ರಿಫ್ಲೆಕ್ಷನ್ ಬರ್ತದ, ಆ ಒಮೇಟ್ ಆಗ್ತದ, ಸಂಡಾಸ್ ಆಗ್ಬೋದು ಅಂತ ಹೇಳ್ಯಾರ, ಅದ್ನೆಲ್ಲ ಬಿಡ್ತಾರ. ಬಡ ಬಡ ಡಾಕ್ಟರ್ಗೆ ನಾವ್ ಇವನ್ ತಗೊಳಕತ್ತೀವ್ರಿ ಅಂತ ತೋರಿಸ್ಬಿಡ್ತಾರ. ಬಹಳ ಮಂದಿ ಡಾಕ್ಟರ್ ಏ ಅವನ್ ಯಾಕೆ ತಗೋತೀರಿ ಅಂತ ಹೇಳ್ತಾರ. ಏ ತಗೊಳ್ರಿ ಬಾಳ ಚಲೋ ಅದಾವ ಅಂತ ಹೇಳೋರು ಬಾಳ ಕಮ್ಮಿ. ಹೇಳೋರು ಅದಾರ, ಮತ್ತ ಹಂಗೇನಿಲ್ಲ. ಇಲ್ಲ ಇವು ಚಲೋ ಅದಾವ ತಗೊಳ್ರಿ ನೀವು ಅಂತ ಹೇಳೋರು ಅದಾರ, ಬಾಳ ಕಮ್ಮಿ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಪ್ರಾಡಕ್ಟ್ಗಳ ಒಂದಿಷ್ಟು ಸಿಸ್ಟಮ್ ಬ್ಯಾರೆ ಅದ. ಇದನ್ನ ಸರಿಯಾಗಿ ತಿಳ್ಕೊಂಡು ತಗೋಬೇಕು. ಆಮೇಲೆ ಕೊಡುವವರು ಕೂಡ ಇದ್ರ ಬಗ್ಗೆ ಬಹಳಷ್ಟು ಅವರಿಗೆ ತಿಳುವಳಿಕೆಯನ್ನ ಕೊಟ್ಟು ಕೊಡಬೇಕು. ಅವ್ರು ಕೇಳಿದ ತಕ್ಷಣ ಕೊಟ್ಟು ಬಿಡಬಾರ್ದು. ಸ್ವಲ್ಪ ಅವರಿಗೆ ಅದರ ಮಹತ್ವವನ್ನು ಹೇಳ್ಬೇಕು. ಅದು ಯಾವ ರೀತಿ ನಮ್ಮ ದೇಹದೊಳಗೆ ಕೆಲಸ ಮಾಡ್ತದ ಅನ್ನೋದನ್ನ ಒಂಚೂರು ಅವರಿಗೆ ತಿಳುವಳಿಕೆಯನ್ನ ಕೊಡ್ಬೇಕು ನಾವು. ಇಲ್ಲಾಂದ್ರೆ ಏನಾಗ್ತದ, ತಪ್ಪು ಕಲ್ಪನಾ ಆಗಿ ಸುಮ್ಮನೆ ಒಂದ್ ತಿಂಗಳ ಹದಿನೈದು ದಿವಸ ತಗೋತಾರ, ಬಿಟ್ಬಿಡ್ತಾರ, ಆಮೇಲೆ ತಗೊಳ್ಳೋದೇ ಇಲ್ಲ. ಆ ಬಿಡುದ್ರಿಂದ ಅವ್ರಿಗೆ ನುಕ್ಸಾನ್ ಅದ, ಇವ್ರಿಗೇನ್ ಆಗಲ್ಲ ಬಿಡ್ರಿ. ಆ ಮಾತ್ ಬೇರೆ, ಇವ್ರಿಗೆ ಅವ್ರಂತವ್ರ ಮತ್ತೆ ಬೇರೆದವ್ರು ಸಿಗ್ತಾರ, ಬಟ್ ಅವರಿಗೆ ಇಂಥ ಪ್ರಾಡಕ್ಟ್ ವಾಪಸ್ ಸಿಗಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ಜನಗಳು. ನಮ್ಮ ಈ ಡಿಎಕ್ಷನ್ ಪ್ರಾಡಕ್ಟ್ಗಳು ಏನ್ ಮಾಡ್ತಾವು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಅರ್ಥ ಮಾಡ್ಕೊಂಡು ಇದರ ಮಹತ್ವವನ್ನು ತಿಳ್ಕೊಂಡು ಇದರ ಬಗ್ಗೆ ಒಂಚೂರು ಅನುಭವವನ್ನು ತಗೊಂಡು ನಾಲೆಡ್ಜ್ ತಗೊಂಡು ಇವನ್ನ ಸೇವನೆ ಮಾಡಬೇಕು. ನಮ್ಮ ಈ ಡಿಎಕ್ಷನ್ ಪ್ರಾಡಕ್ಟ್ಗಳು ನೇರವಾಗಿ ಕಾಯಿಲೆ ಮೇಲೆ ಕೆಲಸ ಮಾಡಲ್ಲ, ನಮ್ಮ ದೇಹದ ಮೇಲೆ ಕೆಲಸ ಮಾಡ್ತಾವು. ದೇಹದಲ್ಲಿರ್ತಕ್ಕಂಥ ಸೆಲ್ಲುಗಳನ್ನ ಸರಿ ಮಾಡ್ತಾವು, ಸೆಲ್ಲುಗಳಲ್ಲಿರ್ತಕ್ಕಂಥ ಟಾಕ್ಸಿನ್ಗಳನ್ನ, ಬೇಡವಾದ ವಿಷವಸ್ತುಗಳನ್ನ ಹೊರಗೆ ಹಾಕ್ತಾವು. ಹಾಗಾಗೋದ್ರಿಂದ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳು ನಿಧಾನವಾಗಿ ಜಾಗ ಖಾಲಿ ಮಾಡಿಬಿಡ್ತಾವು. ಅಂದ್ರೆ ಶುಗರು ಕಂಟ್ರೋಲಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ಮೇದೋಜೀರಕ ಗ್ರಂಥಿಯಲ್ಲಿ ಇರ್ತಕ್ಕಂಥ ಏನು ಸೆಲ್ಲುಗಳಿರ್ತಾವಲ್ಲ, ಆ ಗ್ರಂಥಿಗೆ ಸಂಬಂಧಪಟ್ಟಂತ ಸೆಲ್ಲುಗಳು ಆರೋಗ್ಯ ಆದ್ವಪ್ಪ ಅಂದ್ರ, ಅವು ಆರೋಗ್ಯ ಆದ್ವು ಅಂದ್ರ ಸರಿಯಾಗಿ ಇನ್ಸುಲಿನ್ ಬಿಡುಗಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವು. ಅವಾಗ ಶುಗರು ಪ್ರಾಬ್ಲಮ್ ಕಡಿಮೆ ಆಗ್ತದೆ. ಒಂದು ಮೂರರಿಂದ ಆರು ತಿಂಗಳರ ಕನಿಷ್ಠ ಬೇಕು. ಎಲ್ಲರನ್ನ ಎರಡ್ ದಿವ್ಸ ತಗೊಂಡೆ, ನಾಲ್ಕು ದಿವ್ಸ ತಗೊಂಡೆ, ಎಂಟು ದಿವ್ಸ ತಗೊಂಡೆ, ಎಂಟು ದಿವ್ಸನಾಗ ಆರಾಮ ಆಗ್ಲಿಲ್ಲಲ್ರಿ, ಹಿಂಗೆಲ್ಲ ವಿಚಾರ ಮಾಡಬಾರ್ದು. ಇನ್ನು ನಮ್ಮ ಪ್ರಾಡಕ್ಟ್ಗಳನ್ನ ಯಾಕೆ ತಗೋಬೇಕು ಅಂತಂದ್ರ ಇದರಿಂದ ಸೈಡ್ ಎಫೆಕ್ಟ್ ಇಲ್ಲ. ಆಮೇಲೆ ಎಷ್ಟೋ ಸಾರಿ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳು ಅಂತ ನಾವೇನ್ ಅಂತೀವಲ್ಲ, ಆಕ್ಚುಲ್ ಹೇಳ್ಬೇಕಪ್ಪ ಅಂದ್ರೆ ಬಿ ಪಿ, ಶುಗರು, ಥೈರಾಯ್ಡು ಇವೆಲ್ಲ ಕಾಯಿಲೆಗಳಲ್ಲ, ಇವು ಇವು ಡಿಸೀಸ್ಗಳಲ್ಲ, ಡಿಸ್ಆರ್ಡರ್ಗಳು. ಅವು ಡಿಸ್ಆರ್ಡರ್ ಸರಿ ಹೋಗ್ತಾವು, ಟೈಮ್ ಬೇಕಾಗ್ತದೆ. ಅದಕ್ಕ ದಯವಿಟ್ಟು ನೀವು ನಮ್ಮ ಪ್ರಾಡಕ್ಟ್ಗಳನ್ನ ತಗೋಬೇಕಾದ್ರೆ ವಿಚಾರ ಮಾಡಿ, ಅಧ್ಯಯನ ಮಾಡಿ, ಅನುಭವಿಕರ ಕಡೆ ಕೇಳಿ ತಗೊಳ್ರಿ. ಆಮೇಲೆ ಮಧ್ಯದಲ್ಲಿ ನಿಲ್ಲಿಸ್ಬೇಡ್ರಿ. ಏನಾದ್ರೂ ನಿಮಗ್ ತೊಂದರೆ ಆದ್ರೆ ನಿಮಗೆ ಯಾರು ಅದನ್ನ ಕೊಟ್ಟಿರ್ತಾರ ಅವರಿಗೆ ಫೋನ್ ಹಚ್ಚಿ ಕೇಳ್ರಿ. ಬಹಳ ಒಳ್ಳೆಯದವು, ಬಹಳ ಅನುಕೂಲಕಾರಿ ಅದಾವು. ಅದಕ್ಕ ನಿಮಗೇನಾದ್ರೂ ಅನುಮಾನಗಳಿದ್ರೆ ದಯವಿಟ್ಟು ನಮಗ್ ನೀವು ಕೇಳ್ರಿ. ಆ ಆಮೇಲೆ ಫೋನ್ ಹಚ್ಚ್ರಿ. ಅದಕ್ಕ ದಯವಿಟ್ಟು ಅರ್ಧಕ್ಕ ನಿಲ್ಲಿಸ್ಬೇಡ್ರಿ, ಸರಿಯಾದ ಸದ್ಬಳಕೆಯನ್ನ ಮಾಡ್ಕೊಡ್ರಿ ಅಂತ ಹೇಳ್ತಾ ನಮ್ಮ ಈ ಯೂಟ್ಯೂಬ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.